इन शब्दों में गूंज रही है एक ही आवाज।
ಕೊನೆಗೆ ಈ ರೀತಿ ಕುಯ್ಸ್ಕೊಳ್ಳೋಕೆ ಅಂತ ಸುಮ್ಮನೆ ಕುಯ್ಯೋದಿಲ್ಲ ಅವರು. ಲಕ್ಷಾಂತರ ರೂಪಾಯಿ ಕೊಡ್ಬೇಕು ಹಾಸ್ಪಿಟ್ಲ್ಗೆ ಹೋದ್ರೆ. ಇಲ್ಲಿ ಐದು ಹತ್ತು ರೂಪಾಯಿ ಕೊಟ್ಟು ಗುಟ್ಕಾ ತಿನ್ನಿ ಸರ್, ಕಡಿಮೆ ದುಡ್ಡು ತೊಗೊಳ್ರಿ ಅಂತ ಕೇಳೋದೇ ಇಲ್ಲ ಅವರು. ಲಕ್ಷಗಟ್ಟಲೆ ಕೊಟ್ರೇ ಕುಯ್ಯೋದು. ಮತ್ತು ಕುಯ್ಸ್ಕೊಂಡು ನರಕ ಯಾತನೆ ಅನುಭವಿಸ್ಬೇಕು. ಬೇಕೇನಪ್ಪ ಇದು? ಅದಕ್ಕೋಸ್ಕರ ಈ ಚಟ ಯಾರೇ ಫ್ರೆಂಡ್ ಸರ್ಕಲಲ್ಲಿ ಬಂದು ಕಲಿಯೋದು ಇವೆಲ್ಲ ಮಾಡ್ಕೊಡುದು. ದೋಸ್ತಲ್ಲ ನೀನು ದುಶ್ಮನ್ ಅಂತ ದೂರ ಇಡಿ ಅಂತ. ಫ್ರೆಂಡ್ಸ್ ಫ್ರೆಂಡ್ಸೇ ಅಲ್ಲ, ಒಳ್ಳೇದು ಹೇಳ್ಕೊಡೋದು ಫ್ರೆಂಡ್ ಅಂತ, ಕೆಟ್ಟೋದು ಹೇಳ್ಕೊಡೋರು ಯಾರೂ ಫ್ರೆಂಡ್ ಆಗಕ್ಕೆ ಸಾಧ್ಯನೇ ಇಲ್ಲ. ಅವ್ರ ಜೀವನದಲ್ಲೇ ಬೇಡ ಅಂತೇಳಿ. ಈ ಮೋಜು ಮಸ್ತಿ ಅಂದ್ಕೊಂಡು ಯಾವುದೋ ರೀತಿ ಚಟಕ್ಕೆ ಬಿದ್ದುಬಿಟ್ರೆ ನಿಮ್ಮಂಥ ಮೂರು ಈ ಥರ ಸಮಸ್ಯೆ ಅನುಭವಿಸ್ತಾರೆ. ಅವ್ನು ತಿನ್ನೋದೇನು ಮತ್ತು ಬದುಕೋದೇನು, ತಿನ್ನೋಕ್ಕಾಗಿಲ್ಲ ಅಂದ್ರೆ ಬದುಕೋದೇನು ಬರ್ತದೆ, ಶಕ್ತಿಯಲ್ಲಿ ಬರಬೇಕು. ಹೀಗೆ ನಮ್ಮ ನಾವು ಹಾಳು ಮಾಡ್ಕೋತಾ ಇದ್ದೀವಿ. ಇದು ನಾಶಾಮುಕ್ತಿ ಅಲ್ಲ, ನಾಶ ಮುಕ್ತಿ. ಇದು ಒಂದು ಚಟ ಇದೆ ಅಂತ ನಿಮ್ಮ ಅಪ್ಪ ಅಮ್ಮ ಹೇಳ್ತಾವ್ರೆ, ಇದು ಚಟ ಇದೆ ಅಂತ ನೋಡಿ. ಇದು ಯಾವ್ದೊಂದು ಗೊತ್ತಾಯ್ತಾ? ದೊಡ್ಡ ಚಟ ಆಗ್ತಾ ಇದೆ ಇದು, ದೇಶ ಅಲ್ಲ ಪ್ರಪಂಚಕ್ಕೆ ಆ ಚಟ ಆಗಿದೆ ಇದು. ಯಾರಿಗೂ ಯಾರು ಮಾತಾಡ್ಸಂಗಿಲ್ಲ, ಮೊಬೈಲ್ ಸಿಕ್ಬಿಟ್ರೆ ಸಾಕು. ಅದು ಹೊಡೆದಾಡ್ತಿದ್ರು ವಿಡಿಯೋ ಮಾಡೋದೆ, ಊಟ ಮಾಡ್ತಿದ್ರು ನೋಡ್ತಾ ಇರೋದೆ, ಯಾವಾಗ ನೋಡಿದ್ರು ಎಲ್ಲಾದ್ರೂ ಸೆಲ್ಫಿ, ಫೋಟೋ, ವಿಡಿಯೋ. ಮೊಬೈಲಲ್ಲಿ ಇದ್ಬಿಟ್ರೆ ಊಟನೇ ಬೇಡ, ನಿದ್ರೆನೇ ಬೇಡ, ಎಷ್ಟು ಗಂಟೆನಾದ್ರೂ ಕೂತ್ಕೋಬೋದು ಮೊಬೈಲ್ ಹಿಡ್ಕೊಂಡು. ಒಬ್ರು ಓ ಅದೇ ಹೊಡಿತಾರೆ ಅಂದ್ರೆ ಅದು ಕೂಡ ಖುಷಿ ಪಡ್ತಾವ್ರೆ. ಕೆಟ್ಟದ್ದು ಯಾವುದು ಒಳ್ಳೇದು ಯಾವುದು ಒಂದು ಗೊತ್ತಾಗ್ತದೆ. ಸೋಷಿಯಲ್ ಮೀಡಿಯಾ ಬಂದಮೇಲೆ ಫೇಕ್ ಇನ್ಫಾರ್ಮೇಷನ್ ಜಾಸ್ತಿ ಆಗ್ಬಿಟ್ಟಿದೆ. ರಿಯಲಿ ಜೀವನದಲ್ಲಿ ಕಷ್ಟ ಇದ್ರೂ ಸ್ಮೈಲ್ ಕೊಟ್ಟು ಮಾತ್ರ ಫೋಟೋ ತಗೋತಾರೆ. ಇದು ನೈಜ ವಾಸ್ತವಿಕತೆ ಇರೋದಿಲ್ಲ. ಜೈಲಲ್ಲಿ ಬಂದಿ ಆದಂಗೆ ಮೊಬೈಲಲ್ಲಿ ಬಂದಿ ಆಗ್ಬಿಟ್ಟಿದೆ ಅಂತಾರೆ. ನಮ್ಮದು ಸಮಸ್ಯೆಗಳಾಗ್ತದೆ. ಮೊಬೈಲ್ ಎಷ್ಟು ವರದಾನವಾಗಿ ಬಂದಿದೆಯೋ ಅದು ಶಾಪ ಆಗ್ತದೆ ಕೆಟ್ಟದಾಗಿ ಬಳಸ್ಕೊಂಡ್ರೆ. ಅರ್ಥ ಆಗ್ತಿದೆಯಾ? ಖುಷಿ ನೈಜವಾಗಿಲ್ಲ, ಮೊಬೈಲ್ ನೋಡೇ ಖುಷಿ ಪಡ್ಬೇಕಾಗಿದೆ. ಮಕ್ಕಳು ಅಳ್ತಾ ಇದ್ದಾವೆ, ಊಟ ಮಾಡೋದಂದ್ರೆ ಮೊಬೈಲ್ ಕೊಡ್ತಾರೆ ಅಪ್ಪ ಅಮ್ಮ. ಹಿಂಗ್ ಮಾಡಿ ನಮ್ಮನ್ನ ನಾವು ಹಾಳು ಮಾಡ್ಕೋತಾ ಇದೀವಿ. ಕೊನೆಗೆ ಎಲ್ಲ ಮೊಬೈಲ್ ನೋಡ್ತಾ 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 ಕೊನೆಗೆ ಎಲ್ಲಿ ಬೀಳ್ತಾವ್ರೆ? ಗುಂಡಿಗೆ ಬೀಳ್ತಾವ್ರೆ ಎಲ್ಲರು. ತಮ್ಮ ಜೀವನದಲ್ಲಿ ಏನ್ ಮಾಡ್ಬೇಕು ಅನ್ನೋದು ಬಿಟ್ಟು ಬರೀ ಮೊಬೈಲ್ ಮಯ ಆಗ್ಬಿಟ್ಟಿದೆ. ಅರ್ಥ ಆಯ್ತಾ? ಮೊಬೈಲ್ ಅನ್ನೋದು ಇಷ್ಟು ಆವರಿಸ್ಕೊಳ್ತಾ ಇದೆ. ಅದಕ್ಕೆ ಅದಕ್ಕೆ ಜಾ ಜಾಗೃತರಾಗೋಣ. ಮೊಬೈಲ್ ಯಾರು ಮಾಡಿದ್ದಪ್ಪ? ಮೊಬೈಲ್ ನಾವು ಕಂಡಿಡಿದ್ವಾ ಅಥವಾ ಮೊಬೈಲ್ನ ನಾವು ನಮ್ಮನ್ನು ಕಂಡಿಡಿದ್ವಾ? ಮೊಬೈಲ್ನ ಯಾರು ಮಾಡಿದ್ದು? ಮತ್ತು ಅದನ್ನ ಯೂಸ್ ಮಾಡೋದು ಗೊತ್ತಾಗ್ತಿಲ್ವ ನಮಗೆ? ಎಷ್ಟು ಯೂಸ್ ಮಾಡಬೇಕು, ಎಷ್ಟು ಇಡಬೇಕು, ಏನು ಮಾಡಬೇಕು ಅನ್ನೋ ಅದು ತಪ್ಪು. ಇದಕ್ಕೆ ಕಾರಣ ನಮ್ಮ ದುರ್ಬಲ ಮನಸ್ಥಿತಿ. ತಿಳ್ಕೊಳ್ಳೋಣ.
ಶರೀರದ ವಿಭಿನ್ನ ಅಂಗಗಳನ್ನು ಯಾರು ನಡೆಸುತ್ತಾರೆ? ಮೆದುಳಿಗೆ ಬರುವ ಸಂಕೇತಗಳನ್ನು ಯಾರು ನಿರ್ಧರಿಸುತ್ತಾರೆ? ಶರೀರವು ಕೇವಲ ಜೈವಿಕ ಕ್ರಿಯೆಗಳು ನಡೆಯುತ್ತಿರುವ ವಿಭಿನ್ನ ಜೀವಕೋಶಗಳ ಸಮೂಹ ಮಾತ್ರವೇ. ನರವ್ಯೂಹ.
ನಾವೆಲ್ಲ ಪರಮಾತ್ಮನ ಮಕ್ಕಳು, ನಾವೆಲ್ಲ ಶಿವನ ಮುದ್ದು ಮಕ್ಕಳು, ನಾವೆಲ್ಲ ಜ್ಯೋತಿಗಳು, ನಮಗಿಲ್ಲ ಜಾತಿಗಳು, ನಾವೆಲ್ಲ ಬಿಂದುಗಳು, ನಾವೆಲ್ಲ ಬಂಧುಗಳು, ನಾವೆಲ್ಲ ಪರಮಾತ್ಮನ ಮಕ್ಕಳು, ನಾವೆಲ್ಲ ಶಿವನ ಮಡಿಲ ಹೂಗಳು,
सर आपके लिए उस पार कार का इंतजाम किया है सर। सर आइए सर प्लीज। ए, ए, चल चल आजा।
जा बोलना, क्या बात करता है, क्या ऊपर से जाएगा, क्या ऊपर से जा जा।
गया main show.
I hate this country.
ನಾವೆಲ್ಲ ಬುದ್ಧಿವಂತ ಮಕ್ಕಳು, ನಾವೆಲ್ಲ ಪರಮಾತ್ಮನ ಮಕ್ಕಳು. ನಾನು ಯಾಕೆ ಈ ಲೈನ್ಸ್ ಹೇಳ್ತಿದ್ದೆ ನಿಮ್ಮ ಹತ್ರ ಅಂದ್ರೆ, ನಾವ್ಯಾರೂ ದಡ್ರಲ್ಲ, ಬುದ್ಧಿವಂತರು, ಜಾಣ್ರು, ಹೂವಿನಂತ ಮನಸ್ಸಿನವರು. ಹುಟ್ಟುತ್ತಲೇ ಯಾರು ಕೆಟ್ಟವರಲ್ಲ. ಯಾರ ಮನೆಗಾರ ಹುಟ್ಲಿ, ಯಾವ ಜಾತಿಗಾರ ಇರ್ಲಿ, ಯಾವ ದೇಶದಾಗಾರ ಹುಟ್ಲಿ, ಯಾವ ಭಾಷೆನಾರ ಮಾತಾಡ್ಲಿ. ಹೇಳ್ಕೊಟ್ನಲ್ರೋ? ಹಾ, ನೀವ್ ಹೇಳಿದ್ದು ನಿಮ್ ಬಗ್ಗೆ ಎಲ್ಲ, ನಾನು ಹೇಳಿದ್ದು ಪರಮಾತ್ಮ ಎಲ್ಲಿದ್ದಾನೆ ಅಂತ, ಮೇಲಿದ್ದಾನೆ ಅಲ್ವಾ? ಯಾರು ಮಾತಾಡೋ, ಏ ಮೇಲೆ ಬಂದಿದ್ದಾನೆ ಕಣ ನೋಡ್ಕೊತಾನಂತ. ಆ ಪರಮಾತ್ಮನೇ ನೆನಪು ಮಾಡೋದೇ ಮೆಡಿಟೇಷನ್ ಮಾಡೋಣ. ನಾವು ಆತ್ಮಗಳಿಗೆ ತಂದೆ ಪರಮಾತ್ಮ, ದೇಹಕ್ಕೆ ತಂದೆ ಒಬ್ಬ, ಆತ್ಮಕ್ಕೆ ಮತ್ತೊಬ್ಬ, ನಮ್ಮೆಲ್ಲರಿಗೂ ಒಬ್ಬನೇ ತಂದೆ ಪರಮಾತ್ಮ. ಅವರನ್ನೇ ಅಲ್ಲ, ಗಾಡ್, ಈಶ್ವರ ಅಂತ ಕರೀತಾರೆ. ಅವ್ರನ್ನ ನೆನಪು ಮಾಡೋಣ. ರೆಡಿ? ನಾನು ಓಂಕಾರ ಮಾಡಿದ ನಂತರ ನೀವು ಮಾಡಿ. ಓಂ ಎಲ್ರು ಹೇಳಿ. ಓಂ ಓಂ. ಶಾಂತಿ ಶಾಂತಿ ಶಾಂತಿ. ದಿವ್ಯ ನಕ್ಷತ್ರ, ಡೈಮಂಡ್, ಕಣ್ಣುಗಳಿಂದ ನೋಡುವ, ಕಿವಿಗಳಿಂದ ಕೇಳಿಸಿಕೊಳ್ಳುವ, ಬಾಯಿಯಿಂದ ಮಾತನಾಡುವ, ಕೈ ಕಾಲುಗಳಿಂದ ಕರ್ಮ ಮಾಡುವಂತಹ ಶಕ್ತಿ ಈ ಶರೀರದ ಈ ಸ್ಥಾನವನ್ನ ಮುಕ್ತಿಧಾಮ, ಶಾಂತಿಧಾಮ, ಪರಮಧಾಮ, ಸ್ವೀಟ್ ಹೋಮ್ ಅಂತ ಕರೀತಾರೆ. ಇಲ್ಲಿ ಸರ್ವಶಕ್ತಿವಂತನ ವಾಸಸ್ಥಾನ. ಅವರನ್ನ ಅಲ್ಲ ಏಕ್ ನೂರ್ high, god is light, ಪರಮಾತ್ಮ ಪರಮ ಜ್ಯೋತಿ ಸ್ವರೂಪ ಅಂತ ಕರೀತಾರೆ. ಅವರೇ ನಮ್ಮ ಸತ್ಯ ತಂದೆ, ಶಿಕ್ಷಕ, ಸದ್. ಅವರೊಂದು ಸತ್ಯವನ್ನು ತಿಳಿಸ್ಕೊಟ್ಟಿದ್ದಾರೆ ಇವತ್ತು. ಮಗು, ನೀನೊಂದು ವ್ಯಕ್ತಿಯಲ್ಲ, ಶಕ್ತಿಯಾಗಿದೆಯಾ.
ಅವಿನಾಶಿ ಆತ್ಮನಾಗಿದೆ, ಸಾವಿಲ್ಲದ ಶಕ್ತಿ, ನಿರ್ಭಯ ಆತ್ಮ, ಸ್ವಯಂ ಸರ್ವಶಕ್ತಿವಂತನಾದ ಪರಮಾತ್ಮನು ಸದಾ ನೀನು ಸನ್ಮಾರ್ಗದಲ್ಲಿ ನಡೀತಾ ಧೈರ್ಯವಾಗಿ ಖುಷಿ ಖುಷಿಯಿಂದ ಶ್ರೇಷ್ಠ ಕರ್ಮಗಳಿಂದ ನಿನ್ನ ಜೀವನವನ್ನು ಸಾರ್ಥಕಗೊಳಿಸು. ಸೊ ಅದಕ್ಕೋಸ್ಕರ ನಾವು ಕೂಡ ಅವರನ್ನ ಅಭಿಯಾನದ ಪ್ರತಿಜ್ಞೆ. ಇಂದು ನಾವು ಒಗ್ಗಟ್ಟಾಗಿ ದೇಶದ ಸಮಸ್ಯೆಯನ್ನು ಸ್ವೀಕರಿಸುತ್ತಾ ಸ್ವಯಂ ನಾನಲ್ಲದೆ ನನ್ನ ಶಕ್ತಿಯನುಸಾರ ಸರ್ವ ಪ್ರಯತ್ನಗಳಿಂದಲೂ ಸಹಕಾರವನ್ನು ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್, ವಂದೇ ಮಾತರಂ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. Thank you so much. ಇಷ್ಟೊಂದು ಸಮಯ ಕೊಟ್ಟಂತ ಎಲ್ಲ ಮುದ್ದು ಮಕ್ಕಳು, ಜಾಣ ಮಕ್ಕಳಿಗೆ, ಮುಖ್ಯೋಪಾಧ್ಯಾಯರಿಗೂ, ಟೀಚರ್ಸ್ಗೆ ಎಲ್ರಿಗೂ ಧನ್ಯವಾದಗಳು. ನಮ್ಮ ವೈಯಕ್ತಿಕ ಮತ್ತು ಸಂಸ್ಥೆ ವತಿಯಿಂದ ಒಂದು ಫೋಟೋ.